ಮುಡಾ ಹಗರಣ ಸಿಎಂ ಪ್ರಾಸಿಕ್ಯೂಷನ್, ಗವರ್ನರ್ ಅವರಿಗೆ ತಲೆ ಬುಡ ಗೊತ್ತಿಲ್ಲ. ಪ್ರಜ್ವಲ್ ರೇವಣ್ಣನಂತಹ ಪ್ರಕರಣ ಮತ್ತೊಂದಿಲ್ಲ. ಎಷ್ಟೋ ಹೆಣ್ಣು ಮಕ್ಕಳ ಬಾಳು ಹಾಳಾಗಿದೆ, ಅದರ ಬಗ್ಗೆ ಮಾತನಾಡುತ್ತಿಲ್ಲ. ಮುಡಾದಲ್ಲಿ ಏನು ಹಗರಣವಿಲ್ಲ, ಕಾನೂನು ಬಾಹಿರ ಆಗಿಲ್ಲ. ಬಿಜೆಪಿ ಸರ್ಕಾರದಲ್ಲಿ ತಾವೇ ಕೊಟ್ಟಿರುವ ಸೈಟ್ ಇವು, ಇದರಲ್ಲಿ ಸಿಎಂ ಅವರ ಪಾತ್ರ ಏನೂ ಇಲ್ಲ. ರಾಜ್ಯಪಾಲರನ್ನು ರಾಜೀನಾಮೆ ಕೊಡಬೇಕು. ಕೇಂದ್ರ ಸರ್ಕಾರ ದುರ್ಬಳಕೆ ಮಾಡುತ್ತಿದೆ. ದೇಶದಲ್ಲಿ ಎಲ್ಲ ಎಲ್ಲ ವಿರೋಧ ಪಕ್ಷಗಳಿಗೆ ಈ ರೀತಿ ಮಾಡುತ್ತಿದ್ದಾರೆ. ರಾಜ್ಯದ ಬಿಜೆಪಿಯವರಿಗೆ ಮೋದಿ ಭೇಟಿಯಾಗುತ್ತಿಲ್ಲ, ಕುಮಾರಸ್ವಾಮಿ ಅವರಿಗೆ ಮಾತ್ರ ಭೇಟಿ ಆಗ್ತಾರೆ. ಪಾದಯಾತ್ರೆಯಲ್ಲಿ ವಿಜಯೇಂದ್ರ ಲೀಡರ್ ಮಾಡಲು ಹೋದ್ರು, ಆದ್ರೂ ಆಗಿಲ್ಲ. ಅವರ ಪಕ್ಷದಲ್ಲಿ ಅಸಮಾಧಾನ ಇದೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕಾಂಗ್ರೆಸ್ ಜೊತೆ ಇದ್ದಾರೆ ಅಂತಾರೆ. ಭ್ರಷ್ಟಾಚಾರದಲ್ಲಿ ತಂದೆ ಮಕ್ಕಳ ಬಗ್ಗೆ ಯತ್ನಾಳ್ ಬಹಿರಂಗವಾಗಿ ಆರೋಪ ಮಾಡುತ್ತಾರೆ. ಇನ್ನು ಇದೆಲ್ಲ ಸುಮ್ಮನೆ ಆರೋಪ ಮಾಡುತ್ತಾರೆ. ನಮ್ಮ ನಾಯಕರು ಸಿದ್ದರಾಮಯ್ಯನವರು ಅವರು ರಾಜೀನಾಮೆ ಕೊಡುವುದಿಲ್ಲ ಎಂದರು. ಯಾದಗಿರಿಯ ಕೆಂಬಾವಿ ಪಟ್ಟಣದಲ್ಲಿ ಯಾದಗಿರಿ ಉಸ್ತುವಾರಿ ಸಚಿವ ಶರಣಬಸಪ್ಪಗೌಡ ದರ್ಶಾನಪುರ ರಾಜ್ಯಪಾಲರು ನೀಡಿದ ಆದೇಶ ಪ್ರತಿಕ್ರಿಯಿಸಿದರು. Devaraj Hugari, N K S T V four news, Yadgir.
ಪ್ರೇರಿತವಾಗಿರ್ತಕ್ಕಂಥದ್ದು, governor office ದುರ್ಬಳಕೆ ಮಾಡ್ತಕ್ಕಂಥದ್ದು ಸ್ಪಷ್ಟ ಕಂಡು ಬರ್ತದೆ. ಯಾಕಂದ್ರೆ ಅಬ್ರಾಹಿಂ ಅವರು ಎಂಟನೇ ತಾರೀಕನ್ನು ಇವರಿಗೆ ಹದಿನೆಂಟನೇ ತಾರೀಕು ಲೋಕಾಯುಕ್ತರಿಗೆ ಒಂದು ಇದು ಕೊಟ್ಟರು. ಇಪ್ಪತ್ತು ಆರನೇ ತಾರೀಕನ್ನು ಗವರ್ನರ್ ಕೊಟ್ಟರು ಮುಂಜಾನೆ ತಮ್ಮ ಇಪ್ಪತ್ತು ಇಪ್ಪತ್ತೈದು ಪೇಜ್. ಇಪ್ಪತ್ತಾರನೇ ತಾರೀಕೆ ಗವರ್ನರ್ ಒಂದು ಲೆಟರ್ ಬರೀತಾರೆ. ಆ ಲೆಟರ್ ಹೆಂಗಾದ ಅಂತಂದ್ರೆ ಆ ಲೆಟರ್ ನೋಡಿದರೆ ಗೊತ್ತಾಗುತ್ತೆ. ಯಾಕಂದ್ರೆ ಒಂದ್ ದಿನದಾಗ ಯಾವುದು ಅಷ್ಟು ನಮ್ಮ ನ್ಯಾಯಾಂಗ ಅಷ್ಟು ಫಾಸ್ಟ್ ಇತ್ತಂದ್ರೆ ನಮ್ಮೆಲ್ಲ ಕೇಸ್ ಗವರ್ನರ್ಗೆ ಕೊಟ್ಬಿಡ್ತೀವಿ, ಅವರೇ ಇತ್ಯರ್ಥ ಮಾಡ್ಕೊಂಡು ಕುಂದಿರ್ತಾರೆ. ಇವರು ರಾಜಕೀಯ ಪ್ರೇರಿತ, ಯಾಕಂದ್ರೆ ಇವ್ರು ಹೋಗಿ ಭೇಟಿಯಾಗಿ ಬಂದಾರೆ ಕೇಂದ್ರ ಮಂತ್ರಿಗಳಿಗೆ. ಇವ್ರು ಯಾರು ಕೂಡ ಲೀಗಲ್ ಎಕ್ಸ್ಪರ್ಟ್ಸ್ ಕರೆಸಿ, ಕಾನೂನು ತಜ್ಞರಿಗೆ ಕರೆಸಿ ಒಂದು ನೋಟಿಸ್ ಜಾರಿ ಮಾಡಿದ್ರೆ ಒಂದು ಅರ್ಥ ಇರ್ತದೆ. ಇದು ರಾಜಕೀಯ ಪ್ರೇರಿತ ಅದ. ಏನು ವಿರೋಧ ಪಕ್ಷಗಳು ಭಾರತ ದೇಶದಾಗ ಎಲ್ಲ ಕಡೆ ಕೂಡ ಇವರು ಡಿಸ್ಟೆಬಿಲೈಸ್ ಮಾಡ್ಕೊಂಡು ಬರ್ತಾರೆ. ಒಂದಿಲ್ದ ಒಂದು ರೀತಿ ಅವರಿಗೆ ಭಯ ಹಾಕಿಸ್ತಕ್ಕಂಥದ್ದು, ಇ ಡಿ ರೇಡ್ ಮಾಡಿಸ್ತಕ್ಕಂಥದ್ದು, ಸಿ ಬಿ ಐ ರೇಡ್ ಮಾಡಿಸ್ತಕ್ಕಂಥದ್ದು. ಮೂಡಾಲ ಏನು ಹಗರಣನೇ ಇಲ್ಲ ಇದ್ರಾಗ. ಬಹಳಷ್ಟು ಕಡೆ ಇದೇ ಮಾಡ್ತಾರೆ ಎಲ್ಲ. ಎದರ ಶಾಸಕ ಈಗ ಶಿವು ಸೊರೇನ್ ಒಳಗೆ ಹಾಕಿದ್ರು, ಮತ್ತೆ ಯಡಿಯೂರಪ್ಪಗೆ ಯಾಕೆ ಹಾಕಿಲ್ರಿ? ಹಾ, ಯಡಿಯೂರಪ್ಪ ಎಲ್ಲ ಡೈರೆಕ್ಟ್ ದುಡ್ಡು ತಗೊಂಡಂತ ಈಗ ಈ ಓಪನ್ ಆಗಿ ಈಗ ಇವನೇ ಹೇಳ್ತಾರಲ್ರಿ. ಈಗ ಮೊನ್ನೆನೇ ಹೇಳ್ಯಾನ, ಯಾರು ಯತ್ನಾಳ್ ಹೇಳ್ಯಾನ, ಸಿಕ್ಕಂಗ ಲೂಟಿ ಮಾಡ್ಯಾರ ತಂದೆ ಮಕ್ಕಳು. ಕೋವಿಡ್ದಾಗ ನಲವತ್ತೈದು ರೂಪಾಯಿ ಮಾಸ್ಕ್ ಇದ್ದದ್ದು ನಾಲ್ಕುನೂರ ಐವತ್ತಕ್ಕೆ ಮಾರ್ಯಾರ. ಬೆಡ್ಗಳು ಇಪ್ಪತ್ತು ಸಾವಿರ ಬೆಡ್, ಅದು ಎಷ್ಟೋ ರೂಪಾಯಿಗೆ ಒಂದೊಂದು ಬೆಡ್ ತಗೊಂಡಂತ ಅವ್ರು ಹೇಳತ್ತಿದ್ದೆ. ಅವ್ರ ಮ್ಯಾಗ ಯಾಕೆ ಮಾಡ್ತಾ ಇಲ್ಲ?
ಆ ಅವ್ರ ಪಕ್ಷದವರೇ ಓಪನ್ ಆಗಿ ಹೇಳ್ತಾರೆ, ಸಿದ್ದರಾಮಯ್ಯ ತಪ್ಪಿಲ್ಲ ಅಂತ ಬಹಳಷ್ಟು ಜನ ಹೇಳ್ಯಾರ, ಹೇಳ್ಯಾರಿಲ್ಲ.
ಹಾಂ ಸರ್.
ಮೂಡಾದ ಹಗರಣನೇ ಅಲ್ಲ, ಸುಮ್ಮನೆ ಮಾಡ್ತಾರಂತ ಹೇಳ್ಯಾರ. ವಿಜೇಂದ್ರ ಲೀಡರ್ ಮಾಡೋ ಸಲುವಾಗಿ ಪಾದಯಾತ್ರೆ ಮಾಡ್ಲಕ್ಕಿತ್ತಾರ ಅಂತ ಹೇಳ್ತಾರೆ. ಡಿ ಕೆ ಶಿವಕುಮಾರ್ಗೆ ಇದು ಮಾಡ್ಬೇಕಂತ ಪಾದಯಾತ್ರೆ ಮಾಡ್ಲಕ್ಕಿತ್ತ ಅವ್ರ ಪಕ್ಷದವರೇ ಹೇಳ್ತಾರೆ. ಇವತ್ತು ಏನಾಗ್ಬಿಟ್ಟದ, ಬಿಜೆಪಿದವ್ರಿಗೆ ಕರ್ನಾಟಕ ರಾಜ್ಯದಾಗ ಅವ್ರೇನು ನೂರ ಮೂವತ್ತಾರು ಸೀಟ್ ನಮ್ಗೆ ಬಂದು ಅವರೆಲ್ಲ ಸ್ವಲ್ಪ ಹತಾಶರಾಯ್ತು.
ಹಾಂ ಸರ್. ಮತ್ತೆ ಸರ್.
ಬಿಜೆಪಿ ಮುಖಂಡರಿಗೆ ಪ್ರಧಾನಮಂತ್ರಿಗಳು ಭೇಟಿನೇ ಆಗ್ತಾ ಇಲ್ಲ. ಕುಮಾರಸ್ವಾಮಿಗೆ ಒಬ್ಬರು ಬಿಟ್ಟರೆ ಯಾರಿಗೆ ಭೇಟಿ ಆಗ್ತಾ ಇಲ್ಲ. ಇಪ್ಪತ್ತೆಂಟು ಸೀಟ್ ಬರ್ತಂದ್ರೆ ವಿರೋಧ ಪಕ್ಷದ ನಾಯಕರು ಯಾರ? ಅಶೋಕ್. ಅಶೋಕನ ಮ್ಯಾಗೆ ಈಗ ಅಡ್ಜಸ್ಟ್ಮೆಂಟ್ ಆರ ಕಾಂಗ್ರೆಸ್ ಕೂಡ ಅಂತ ಯಾರು ಹೇಳ್ತಾರ? ಅದಕ್ಕಾಗಿ ಅವರು ತಮ್ಮ ಘಾಟ್ನಾಗ ಏನು ತಮ್ಮ ಪಕ್ಷದಾಗ ಏನು ಹೊಲಸದ ಅದು ಜನರಿಂದ ಡೈವರ್ಟ್ ಮಾಡಬೇಕು, ಜನರಿಗೆ ತಪ್ಪು ದಾರಿಗೆ ಎಳಿಬೇಕಂಬುದು ಇದು ಮುಖ್ಯಮಂತ್ರಿಗಳ ಮ್ಯಾಗ ಇಲ್ಲಿ ತನಕ ಕೂಡ ಮುಖ್ಯಮಂತ್ರಿಗಳು ಭಾಳ ಕ್ಲೀನ್ ಅರ, ಸ್ಪಷ್ಟ ಅರ. ಸುಮ್ಮನೆ ಇಲ್ಲಿ ಏನೇ ಆದ್ರೂ ಸಿ ಬಿ ಐ ಅಂತಾರೆ. ನನಗನ್ಸೋ ಮಟ್ಟಿಗೆ ಪ್ರಜ್ವಲ್ ರೇವಣ್ಣ ದೊಡ್ಡ ಹಗರಣ, ದೊಡ್ಡ ಇದಾರೆ ಅನಾಹುತರೆ ಯಾವುದೇ ಇಲ್ಲ.
ಹಾಂ ಸರ್.
ಮೊನ್ನೆ ನಾರಾಯಣ ಸ್ವಾಮಿ ಬಂದು ಇಲ್ಲಿ ಪರಶುರಾಮ್ ಸಿ ಬಿ ಐ ಕೊಡ್ಬೇಕಂತಾನೆ. ಯಾಕೆ ರೇವಣ್ಣದ್ದು ನೂರು ಮಂದಿ ಹೆಣ್ಮಕ್ಳು ಭಾಳ ಹಾಳಾಯ್ತಾನೆ, ನೂರು ಮಂದಿ ಯಾರೋ ದೋನ್ಸ ಮಂದಿ, ಅದ್ರ ಬಗ್ಗೆ ಯಾಕೆ ಸಿ ಬಿ I ಕೊಡ್ಲಕ್ಕಿಲ್ಲ, ಯಾಕೆ ಕೊಡಬಾರ್ದು? ಇವ್ರು ಎಲ್ಲಿ ಸ್ಟೇಟ್ಮೆಂಟ್ ಬಿಜೆಪಿ ಅವ್ರದ್ದು ಒಂದರ ಸ್ಟೇಟ್ಮೆಂಟ್ ಅನ್ನೋದ್ರ ಬಗ್ಗೆ. ಅದಕ್ಕಾಗಿ ಇದು ಏನಾದ್ರೂ ರಾಜಕೀಯ ಪ್ರೇರಿತ, ಈಗ ಏನು ಕಾಂಗ್ರೆಸ್ ಸರ್ಕಾರ ಅಲ್ಲ, ಇದು ಡಿಸ್ಟೆಬಿಲೈಸ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರು ಆ ಒಂದು ಮನ್ಸ್ ಇದ್ರ ಮನಸ್ಥಿತಿ ಆದವರು. ಅದಕ್ಕೆ ಯೂಸ್ ಮಾಡ್ಕೊಂಡು ಕೇವಲ ಕರ್ನಾಟಕದಲ್ಲ, ತಮಿಳ್ನಾಡದಾಗ ಹಂಗೆ ಆಗ್ಯದ, ಮತ್ತು ಬೆಂಗಾಲ್ದಾಗ ಹಂಗೆ ಅದ, ಭಾಳಷ್ಟು ಕಡೆ ಹಂಗೆ ಆಗ್ಯದ. ಈಗ ಗೊತ್ತೈತಿ, ಈಗ ಗೊತ್ತೈತಿ, ಮತ್ತು ಈಗ ಹೋಗ್ಲಿಕ್ಕೆ ಏನಾಗಲ್ಲ.
ಸರ್. ಹಾಂ ಸರ್.
ಸ್ವಲ್ಪ ಬೆಳಗ್ಗೆ ಗೊತ್ತಾದ್ರೆ ಹೋಗ್ಬೋದಾಗಿತ್ತು.
ಹಾಂ ಸರ್.
ನಾನು ನಿನ್ನೆ ಕರೆ ಅಂದ್ರೆ ಹೋಗ್ಬೇಕಾಗಿತ್ತು. ನಿನ್ನೆ ನೈಟ್ ಒಂದು ಕಾರ್ಯಕ್ರಮ ಇತ್ತು, ಅದು ನಮ್ಮ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಒಂದು ಫಾಕ್ಸ್ಕಾನ್ ಯಾವುದೋ ಒಂದು ಕಂಪ್ನಿ ಬರೋ ಸಲುವಾಗಿತ್ತು. ಬಟ್ ನಿನ್ನೆ ಫ್ಲೈಟ್ನು ಕ್ಯಾನ್ಸಲ್.
ಅಂದರೆ ಇದು ರಾಜಕೀಯ.
ನಾವೆಲ್ಲರೂ ಕೂಡ ಮುಖ್ಯಮಂತ್ರಿ ಜೊತೆ ಇವೆ. ನಮಗೆಲ್ಲರಿಗೂ ಗೊತ್ತದ ಮುಖ್ಯಮಂತ್ರಿಯವರು ಎಷ್ಟು ಕ್ಲೀನ್ ಆರಂಬುದು.
ಹಾಂ.
ಬಹಳಷ್ಟು ಪ್ರಯತ್ನ ಮಾಡಿದ್ರು ಕೂಡ ಯಾವುದು ಹಗರಣದಲ್ಲಿ, ಯಾವುದು ಭ್ರಷ್ಟಾಚಾರದಲ್ಲಿ ಅವರು ಭಾಗಿಯಾಗಿಲ್ಲ, ಸಿ ಎಂ ಇದ್ದಿಲ್ಲ.
Okay, thank you sir.
ಜನತೆಗೂ ಕೂಡ ಗೊತ್ತದ. ಉದಾಹರಣೆ ಮೊನ್ನೆ ಆಗಿರ್ತಕ್ಕಂಥ ಕಾರ್ಯಕ್ರಮ ಮೈಸೂರದಾಗ, ಅದೇ ಸ್ಟೇಜ್ನಾಗ ನೆಕ್ಸ್ಟ್ ಮಂದಿ ಬಂದಿದ್ರು, ಇಪ್ಪತ್ತೈದು ಪರ್ಸೆಂಟ್ ಕುರ್ಚಿ ತುಂಬಿದಿಲ್ಲ, ಹೌದಿಲ್ಲ? ಆ ಉದಾಹರಣೆ ಇಲ್ಲೇ ಆದಲ್ಲ. ಅದಕ್ಕಾಗಿ ಇದು ಗವರ್ನರ್ ಅವರು ಕೂಡ ಇಂಥ ವಿಚಾರ ಬಂದಾಗ, ಯಾಕೆ ಗವರ್ನರ್ ಕುರ್ಚಿ ಅದು ಎಲ್ಲರಿಗೂ ಈಕ್ವಲ್ ಇರ್ತಕ್ಕಂಥ ರೀತಿ, ನ್ಯಾಯವನ್ನು ಒಂದು ನ್ಯಾಯಾಧೀಶರ ಟೈಪ್ ಇರ್ತಕ್ಕಂಥ. ಸರ್ಕಾರ ಎಲ್ಲೇ ತಪ್ಪು ಮಾಡಿದ್ರು ಕೂಡ ಹೇಳ್ಬೇಕಾಗ್ತದೆ. ಇವತ್ತು ಇಪ್ಪತ್ತಾರನೇ ತಾರೀಕು ಕೊಡ್ತೀವಿ, ಇಪ್ಪತ್ತ್ ಮೂವತ್ತು ಪೇಜ್ ಲೆಟರ್ ಕೊಡ್ತಾನೆ, ತಳ ಗೊತ್ತಿಲ್ಲ ಬುಡ ಗೊತ್ತಿಲ್ಲ, ಗವರ್ನರ್ಗೆ ಇಮಿಡಿಯೇಟ್ ಲೆಟರ್ ಬರೀತಾರೆ. ಏನ್
ರಾಜಕೀಯ ಪ್ರೇರಿತ.
ಪೂರ ರಾಜಕೀಯ ಪ್ರಯತ್ನ ಪ್ರಶ್ನೆನೇ ಇಲ್ಲ.
ಅಲ್ಲ,
ಈಗ ಹೇಳ್ಬೇಕಲ್ರಿ, ಎಲ್ಲಿ ತಪ್ಪಾಗ್ಯದ ಅಂಬದು ಹೇಳ್ಬೇಕಲ್ಲ.
ಅಲ್ಲ, ಗವರ್ನರ್ ಕಳಿಸಿದ್ರೆ ಗೊತ್ತಾಗ್ತದೆ.
ತಪ್ಪು ಎಲ್ಲಿ ಆಗ್ಯದ ಅಂಬದ ಸಿ ಎಸ್ ಚೀಫ್ ಸೆಕ್ರೆಟರಿ ಇದ್ದಂತ ಸಂದರ್ಭದಲ್ಲಿ ಸುಮಾರು ನಾಲ್ಕೈದು ಪೇಜ್ ಪೂರಾ ಅದ್ರ ಹಿಸ್ಟ್ರಿನೇ ಬರ್ದಾಕ್ಬಿಟ್ಟು.